ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವಾಗ ನಾನು ಸಕಲೇಶ್ಪುರದಲ್ಲಿದ್ದೀನಿ. ಅವತ್ತು ತಗೊಂಡೋಗಿದ್ದು ಗುಲಾಬಿ ಗಿಡಗಳೆಲ್ಲ ಒಂದು ಮೂರೇ ಮೂರು ಗಿಡ ಬಿಟ್ಟಿನೆಲ್ಲ ಫುಲ್ ಹೋದ. ಹಂಗಾಗಿ ಇವತ್ತು ಮತ್ತೆ ಇಲ್ಲಿಂದ ಗಿಡಗಳನ್ನ ತಗೋಗೋಣ ಅಂತ ಬಂದಿದ್ದೀನಿ. ಇವತ್ತು ಆದಷ್ಟು ತರಕಾರಿ ಮತ್ತು ಹೂವಿನ ಗಿಡಗಳನ್ನ ಮತ್ತೆ ತಗೊಂಡೋಗಿ ಬಿತ್ತನೆ ಮಾಡ್ಬೇಕು. ಹೆಂಗಿರೋ ಪಾತಿಗಳೆಲ್ಲ ರೆಡಿಯಾಗಿದ್ದಾವೆ. ಫಸ್ಟು ಹೂವಿನ ಗಿಡಗಳನ್ನ ಕಟ್ ಮಾಡ್ಕೊಳ್ಳೋಣ. ಇವಾಗ ಹೂವಿನ ಗಿಡನೆಲ್ಲ ಒಂದು ಸ್ವಲ್ಪ ಕಡ್ಕೊಂಡಾಯಿತು, ಅದೇ ತೋರಿಸ್ತೀನಿ. ಇವಾಗ ಒಂದು ಬಾಳೆಗೊನೆ ಕಡ್ಕೊಬರೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಬಾಳೆಗೊನೆ ಇರಲಿ, ಅಲ್ಲಿ ನೋಡಿ ಹಾವು ಯಾವುದೋ ಸರಿಯಾಗಿದೆ. ಬೇಸಿಗೆಗಾಲ ಬಂತು ಅಂದರೆ ಎಲ್ಲೆಲ್ಲೋ ಹಾವುಗಳೇ ನಮ್ಮೂರಲ್ಲಿ. ನಿನ್ನೆ ಒಂದು, ಇದೊಂದು ಕತ್ತಿಯಲ್ಲಿ ಬಿಟ್ಟೆ. ಇಲ್ಲೊಂದು ದಾಸವಾಳ ಗಿಡ ಐತೆ. ಇದೊಂದು ಥರ ಬಣ್ಣದ್ದು, ಈ ಕಲರ್ ದಾಸವಾಳ. ಹಂಗೆ ದಾಸವಾಳನೇ ಒಂದು 74 ಥರ ಹೂಗಳಿದಾವೆ ಒಂದು ದಾಸವಾಳದಲ್ಲೇ. ಇಲ್ಲಿ ನಮ್ಮನೆ ಹತ್ರ ಒಂದು 6-7 ಸಿಗ್ಬೋದು. ನೋಡೋಣ ಎಷ್ಟಾಗುತ್ತೆ ಅಷ್ಟು ಥರ ಕಲೆಕ್ಟ್ ಮಾಡ್ತೀನಿ. ನೋಡಿ, ನೆಟ್ಟಗಿರ್ಬೇಕಾಗಿರೋದೆಲ್ಲ ಮಕ್ಕಡೆ ಆಗೋವು ಬಾಳೆ ಗಿಡಗಳು ಎಲ್ಲ ಕಡೆ. ಎಲ್ಲ ಆನೆ ಹಾವಳಿ. ಇಲ್ಲಿಂದ ಏಕ ಅಲ್ಲಿವರೆಗೂ ಅದೇ ಥರ ಹೋಗವೆ. ಇಲ್ಲೆಲ್ಲ ದಾಟಾಡವ ಆನೆ. ಇದು ಆನೆ ಲದ್ದಿ ಈಗ ಒಂದು ಸ್ವಲ್ಪ ದಿನದಲ್ಲಿ ಬಂದು ಎಲ್ಲನೂ ಮಕ್ಕಡೆ ಮಾಡಿ ಹೋಗವೆ. ಫುಲ್ ಏಕ ಇಲ್ಲಿಂದ ಅಲ್ಲಿವರೆಗೂ. ಅವೇನಾದ್ರು ಬಾಳೆಗೊನೆಗೆ ತೊಂದರೆ ಮಾಡ್ದಲೆ ಬಿಟ್ಟಿದ್ರೆ ಅದನ್ನು ಕಡ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಬರೀ ಕೈ ವಾಪಸ್. ಅಂತೂ ಬಿದೋಗಿರೋ ಮರದಲ್ಲಿ ಒಂದೇ ಒಂದು ಬಾಳೆಗೊನೆ ಬಿಟ್ಟೈತೆ, ಏನೂ ಮಾಡ್ದಲೆ ಆನೆ ಇದನ್ನೇ ಕಟ್ಕೊಂಡು ಹೋಗೋದು. ಇಂಥ ಗಟ್ಟಿ ನೆಲದಲ್ಲಿ ಆನೆ ಹೆಜ್ಜೆಗಳನ್ನ ಗುರ್ತು ನೋಡಿ ಹೆಂಗೆ ಬಿದ್ದವೆ ಫುಲ್ ಇಲ್ಲೆಲ್ಲ. ಈಗ ಮೊನ್ನೆ ಬಂದೋಗಿದಾವಂತೆ. ಇದಕ್ಕೇನೋ ಒಂದು ಬಾಳೆಗೊನೆ ಸಿಕ್ತು. ಇವಾಗ ಬಂದು ಮತ್ತೆ ಹೂವಿನ ಗಿಡಗಳನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋಣ ತಗೊಂಡೋಗೋದಕ್ಕೆ. ಇವಾಗ ಸಂಜೆ ಹೊರಡ್ಬೇಕು ಇಲ್ಲಿಂದ 6 ಗಂಟೆ ಬಸ್ಸಿಗೆ. ಇವಾಗ ಸದ್ಯಕ್ಕೆ ಇಷ್ಟು ಥರದ್ದು ದಾಸವಾಳ ಗುಲಾಬಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಲಾಸ್ಟಲ್ಲಿರೋದು ವೀಳ್ಯದೆಲೆ. ಎಲ್ಲ ವೆರೈಟಿ ವೆರೈಟಿ. ಇದೊಂದು ಬೇರೆ ರೆಡ್ ಕಲರ್ ಗಿಡ. ಎಲ್ಲ ಬರೀ ದಾಸವಾಳ ಗುಲಾಬಿನೇ.
ಇವಾಗ ವಾಪಸ್ಸು ಮನೆಗೆ ಬಂದಾಯಿತು ಊರಿಗೆ. ಈ ಬ್ಯಾಗ್ ಪೂರ್ತಿ ಗಿಡಗಳು ತಂದಿದ್ದೀನಿ, ಅದೇನು ಅಂತ ಆಮೇಲೆ ತೋರಿಸ್ತೀನಿ. ಈಗ ಫಸ್ಟ್ ಹೋಗಿ ನೀರು ತಗೊಬಂದ್ಬಿಡೋಣ. ಆ ಗಿಡಗಳಿಗೆ ನೀರು ಇದ್ದಿಲ್ಲ, ಫಸ್ಟ್ ನೀರು ಒಯ್ದು ಮಿಕ್ಕಿದ ಕೆಲಸ ಆಮೇಲೆ. ಇವಾಗ ನೀರೆಲ್ಲ ತಂದಾಯಿತು, ಇನ್ನೇನಿದ್ರು ಅಡುಗೆ ಮಾಡೋ ಕೆಲಸ. ಹಂಗೆ ಇಲ್ಲಿ ನೋಡಿ, ಇರೋದಿಷ್ಟು ಉದ್ದ ಐತೆ ಕಾಳು ಗಿಡ, ಆಗಲೇ ಕಾಳೇ ಬಿಟ್ಟೈತೆ, ಚಿಕ್ಕ ಚಿಕ್ಕವು ಎರಡು. ಇದರಲ್ಲಿ ಟೊಮೆಟೊ ಈ ಸೈಜಿಗೆ ಬಂದಿದ್ದಾವೆ. ಇವೇನು ತುಂಬ ದಪ್ಪ ಆಗಲ್ಲ ಅನಿಸುತ್ತೆ ನೋಡಿದ್ರೆ. ಇಲ್ಲೆಲ್ಲ ಗುಂಪು ಗುಂಪಲ್ಲಿ ಬಿಟ್ಬಿಟ್ಟವೆ. ಇನ್ನು ಇವತ್ತು ತಂದಿರೋ ಗಿಡಗಳನ್ನ ನಾಳೆ ಬೆಳಿಗ್ಗೆ ಎಲ್ಲನೂ ಬಿತ್ತನೆ ಮಾಡಬೇಕು. ಇವಾಗ ಅಡುಗೆ ಮಾಡೋ ಕೆಲಸ ಇದೆ, ಹಂಗಾಗಿ.